ಪ್ರೀತಿಯ ಏಳನೇ ತರಗತಿಯ ವಿದ್ಯಾರ್ಥಿಗಳೇ, ಈ ದಿನ ನಾನು ಗದ್ಯಪಾಠದ ನಾಲ್ಕನೇ ಗದ್ಯಭಾಗದ ನಾಲ್ಕನೇ ಪಾಠವಾಗಿರ್ತಕ್ಕಂಥ ಪರಿಸರ ಸಮತೋಲನ ಪಾಠವನ್ನು ನಾನು ನಿಮಗೆ ಇವತ್ತು ವಿವರಣೆ ಕೊಡ್ತೇನೆ. ಸೊ ಈ ಪಾಠವನ್ನು ಪ್ರಾರಂಭ ಮಾಡುವುದಕ್ಕಿಂತ ಬರ ಮೊದಲು ಈ ಪಾಠವನ್ನು ಬರೆದಿರ್ತಕ್ಕಂತಹ ಲೇಖಕರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ನಂತರ ಈ ಪಾಠದ ಆಶಯವೇನು ಅನ್ನುವುದನ್ನು ನಾನು ನೆಕ್ಸ್ಟ್ ತರಗತಿಯಲ್ಲಿ ಹೇಳ್ಕೊಡ್ತೇನೆ, ನೆಕ್ಸ್ಟ್ ಭಾಗದಲ್ಲಿ ಹೇಳ್ತೇನೆ. ಮೊದಲು ನಾವೇನು ತಿಳ್ಕೊಳ್ಬೇಕು, ಈ ಪಾಠವನ್ನು ಬರೆದಿರ್ತಕ್ಕಂತಹ ಲೇಖಕರು ಯಾರು? ಕೃಷ್ಣಾನಂದ ಕಾಮತ್. ಈ ಪಾಠವನ್ನು ಬರೆದವರು ಡಾಕ್ಟರ್ ಕೃಷ್ಣಾನಂದ ಕಾಮತ್. ಏನಿದು ಕೃಷ್ಣಾನಂದ ಕಾಮತ್ ಡಾಕ್ಟರ್, ಇವರ ಬಗ್ಗೆ ಏನು ತಿಳ್ಕೊಳ್ಳೋದು ಅಂದರೆ, ಇವರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಇಪ್ಪತ್ತೊಂಬತ್ತು ಒಂಬತ್ತು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಜನಿಸಿದರು. ಎಲ್ಲಿ ಇವರು ಹುಟ್ಟಿದ್ದು? ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಎಂ ಎಸ್ ಸಿ ಪದವಿಯನ್ನು ಪಡೆದಂತಹ ಇವರು ಕಾಲೇಜಿನಲ್ಲಿ ಅಧ್ಯಾಪಕ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದರು. ನಂತರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಡಾಕ್ಟರೇಟ್ ಪದವಿಯನ್ನು, ನಂತರ ಉದಯಪುರ ಮತ್ತು ಪಶ್ಚಿಮ ಬಂಗಾಳದ ಪ್ಲಾಸಿಯಲ್ಲಿ Commonwealth Institute of Biological Control ಸಂಸ್ಥೆಯ ಕೀಟ ಸಂಶೋಧನಾಕಾರಿಯ ಅಧಿಕಾರಿಯಾಗಿ ಮತ್ತು ಅದರ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸಿದರು. ಬೆಂಗಳೂರಿನಲ್ಲಿ ವೈಜ್ಞಾನಿಕ ಛಾಯಾಗ್ರಹಣ ಲ್ಯಾಬೊರೇಟರಿಯನ್ನು ಪ್ರಾರಂಭಿಸಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಚಿತ್ರಗಳ ಛಾಯಾಗ್ರಹಣ ಮಾಡಿದ್ದಾರೆ. ಡಾಕ್ಟರ್ ಕೃಷ್ಣಾನಂದ ಕಾಮತ್ ಅವರ ಕೃತಿಗಳು ಯಾವ್ದ್ಯಾವುದು ಅಂದರೆ, ನಾನು ಅಮೇರಿಕಾಗೆ ಹೋಗಿದ್ದೆ, ಪ್ರಾಣಿ ಪರಿಸರ, ನಾನು ಅಮೇರಿಕಾಗೆ ಹೋಗಿದ್ದೆ, ಪ್ರಾಣಿ ಪರಿಸರ, ಕೀಟ ಜಗತ್ತು, ಪಶು ಪಕ್ಷಿ ಪ್ರಪಂಚ, ಪಶು ಪಕ್ಷಿ ಪ್ರಪಂಚ, ಸಸ್ಯ ಪರಿಸರ, ಇರುವೆಯ ಇರವು, ಸರ್ಪ ಸಂಕುಲ ಮತ್ತು ಕಾವಿಕಲೆ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರು ಇಪ್ಪತ್ತು ಎರಡು ಎರಡು ಸಾವಿರದ ಎರಡರಲ್ಲಿ ದೈವಾಧೀನರಾದರು. ಇಹಲೋಕ ಅಂದರೆ ಮರಣ ಹೊಂದಿದ್ರು ಅಂತ. ಇದು ಇವಾಗ ನಾವು ಕೃಷ್ ಡಾಕ್ಟರ್ ಕೃಷ್ಣಾನಂದ ಕಾಮತ್ ಅವರ ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟ್ ಈ ಪಾಠದ ಆಶಯವೇನು? ಈ ಪಾಠದ ಹೆಸರೇ ನಿಮಗೆ ಗೊತ್ತು, ಪರಿಸರ ಸಮಿ ಸಮತೋಲನ. ಪರಿಸರ ಎಷ್ಟು ಮುಖ್ಯ ನಮಗೆ ಅಲ್ವಾ? ಈ ಒಂದು ಪ್ರಕೃತಿಯಲ್ಲಿ ಅದ್ಭುತವಾದಂತಹ ಒಂದು ಸೃಷ್ಟಿಯನ್ನು ನೋಡ್ತೇವೆ. ಪ್ರಕೃತಿಯಲ್ಲಿ ಕ್ರಿಮಿ ಕ್ರಿಮಿ ಕೀಟ, ಪ್ರಾಣಿ, ಪಕ್ಷಿಗಳು ಒಂದು ಮಿತಿಯಲ್ಲಿದ್ದರೆ ಮಾತ್ರ ಪರಿಸರ ಸಮಿ ಸಮತೋಲನದಲ್ಲಿ ಇರುತ್ತೆ. ಇಲ್ಲದಿದ್ದರೆ ಪರಿಸರ ಅಸಮತೋಲನ ಉಂಟಾಗಿ ಜೀವರಾಶಿಗಳಿಗೆಲ್ಲ ಅಪಾಯವನ್ನು ಉಂಟು ಮಾಡುತ್ತೆ. ಎಲ್ಲ ಪ್ರಾಣಿ ಪಕ್ಷಿಗಳು ತಮ್ಮ ಸಂತತಿಯನ್ನು ವೃದ್ಧಿಸಿಕೊಳ್ಳಲು ಹೇಗೆ ಪ್ರಯತ್ನಿಸುತ್ತವೆ? ಜನಿಸಿದ ಎಲ್ಲ ಪ್ರಾಣಿ ಪಕ್ಷಿಗಳು ಉಳಿಯೋದಿಲ್ಲ ಅಲ್ವಾ? ಅವು ಬದುಕಿಗಾಗಿ ಇತರ ಪ್ರಾಣಿ ಪಕ್ಷಿಗಳೊಂದಿಗೆ ಹೋರಾಟವನ್ನು ನಡೆಸಿ ಶಕ್ತಿಯುತವಾದವು ಉಳಿಯುತ್ತವೆ, ದುರ್ಬಲ ಪ್ರಾಣಿಗಳು ನಶಿಸಿ ಹೋಗುತ್ತವೆ. ಬದು ಬದುಕುಳಿದ ಪ್ರಾಣಿ ಪಕ್ಷಿಗಳನ್ನು ಮಾನವ ದುರಾಸೆ ಮತ್ತು ಮೋಜು ಮತ್ತು ಹೊಟ್ಟೆಪಾಡಿಗಾಗಿ ನಾಶ ಮಾಡುತ್ತಿದ್ದಾನೆ. ಜನಸಂಖ್ಯಾ ಹೇರಿಕೆ ಕೈಗಾರಿಕೀಕರಣ, ನಗರೀಕರಣ, ಆಧುನೀಕರಣಗಳ ಬರ ಭರಾಟೆಯಲ್ಲಿ ಸುಂದರ ಸಸ್ಯ ಪ್ರಾಣಿ ಪಶಿ ಪಕ್ಷಿ ಸಂಕುಲ ನಶಿಸಿ ಹೋಗುತ್ತಿದೆ. ನಾವು ಬದುಕಿ ಇತರರನ್ನು ಬದುಕಲು ಬಿಡಬೇಕು. ನಾಳಿನ ಸುಂದರ ಬದುಕನ್ನು ಮುಂದಿನ ಪೀಳಿಗೆ ಕಾಣಬೇಕೆಂಬುದೇ ಈ ಒಂದು ಸದಾಶಯವಾಶಯವಾಗಿದೆ, ಸದಾಶಯವಾಗಬೇಕು. ಇದೇ ಪಾಠದ ಮುಖ್ಯ ಭಾವವಾಗಿರುತ್ತದೆ. ಅಂದರೆ ಪರಿಸರ ತುಂಬಾ ಇಂಪಾರ್ಟೆಂಟು, ಇಲ್ಲಿರ್ತಕ್ಕಂಥ ಜೀವಿಗಳು ಸಹ ಉಂಟು, ತುಂಬಾ ಇಂಪಾರ್ಟೆಂಟು. ಯಾವಾಗಲೂ ಪರಿಸರ ಸಮತೋಲನದಲ್ಲಿ ಇರಬೇಕು. ಈಗ ಏನಾಗ್ತಾ ಇದೆ ಅಂದರೆ ಪರಿಸರದಲ್ಲೂ ಸಹ ನಾವು ಮನುಷ್ಯನ ದುರಾಸೆಯಿಂದಾಗಿ ಪ ಏನಾಗ್ತದೆ, ತನ್ನ ಹೊಟ್ಟೆಪಾಡಿಗಾಗಿ ಅವನು ಪರಿಸರವನ್ನು ಹಾಳು ಮಾಡ್ತಾ ಇದ್ದಾನೆ. ಕಾರಣ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಕೈಗಾರಿಕೀಕರಣ ಆಗ್ತಾ ಇದೆ, ನಗರೀಕರಣ, ಆಧುನೀಕರಣ ಇವೆಲ್ಲಗಳಿಂದಾಗಿ ಪ್ರಾಣಿ ಮತ್ತು ಪಕ್ಷಿಗಳು ನಶಿಸಿ ಹೋಗ್ತಾ ಇದೆ ಅಲ್ವಾ. ನಾವೇನು ಮಾಡಬೇಕು, ನಾವು ಬದುಕಿ ಇತರರನ್ನ ಬದುಕು ಬಿಡಬೇಕು. ಮತ್ತು ಏನು ಒಂದು ಇತ್ತೀಚಿನ ಯಾರು ಬದುಕ್ತಾ ಇದ್ದಾರೆ ಅಂದರೆ ಯಾರು ಶಕ್ತಿಯುತವಾಗಿದ್ದಾರೆ ಅವರು ಬದುಕ್ತಾ ಇದ್ದಾರೆ. ಪ್ರಾಣಿ ಪಕ್ಷಿಗಳಲ್ಲೂ ಸಹ ಅಷ್ಟೇ, ಬಲಶಾಲಿಗಳಾಗಿರ್ತಕ್ಕಂಥ ಪ್ರಾಣಿಗಳು ಬದುಕ್ತಾ ಇದೆ, ಎಷ್ಟೋ ಜೀವರಾಶಿಗಳು ನಾಶ ಹೊಂದ್ತಾ ಇದೆ. ಇದು ಪರಿಸರವನ್ನು ಅಸಮತೋಲನಕ್ಕೆ ಉಂಟು ಮಾಡುತ್ತೆ. ಹೀಗೆ ನಡೆದರೆ ಏನಾಗುತ್ತೆ, ಪ್ರಾಣಿ ಪಕ್ಷಿಗಳು ಪರಿಸರದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹೋರಾಟ ಪಕ್ಷಿಗಳು ಹೋರಾಟ ನಡೆಸಿ ಶಕ್ತಿಯುತವಾಗಿ ಉರಿ ಇರ್ತಾರೋ ಅವ್ರು ಮಾತ್ರ ಉಳಿತಾರೆ, ದುರ್ಬಲವಾಗಿರ್ತಕ್ಕಂಥವರು ನಶಿಸಿ ಹೋಗ್ತಾರೆ. ಆ ಬದುಕುಳಿದಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳನ್ನು ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಹಾಳು ಮಾಡ್ತಾ ಇದ್ದಾನೆ. ಅದನ್ನು ಸಹ ನಿಲ್ಲಿಸಬೇಕು, ಪರಿಸರದಲ್ಲಿ ಅನ ಸಮತೋಲನೆಯನ್ನು ಕಾಪಾಡಬೇಕು ಅನ್ನುವುದೇ ಇದರ ಒಂದು ಆಶಯವಾಗಿತ್ತೆ. ಪ್ರತಿಯೊಂದು ಸಹ ನಾವಿಂದು ಪ್ರತಿಯೊಂದಕ್ಕೂ ಏನನ್ನು ಅವಲಂಬಿಸಿದ್ದೇವೆ, ಪ್ರಕೃತಿಯನ್ನು. ಪ್ರಾಕೃತಿಕ ಪರಿಸರ ಮತ್ತು ಜೀವ ಪರಿಸರದ ನಡುವೆ ಒಂದು ರೀತಿಯ ಸಂಬಂಧ ಇದೆ, ಪ್ರಕೃತಿ ಮತ್ತು ಜೀವಿಗಳ ನಡುವೆ. ನಾವು ದಿನನಿತ್ಯಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಆಹಾರ, ಬಟ್ಟೆ, ಗಾಳಿ, ಬೆಳಕು, ಔಷಧ ಇವೆಲ್ಲವೂ ಸಹ ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅತ್ಯಗತ್ಯವಾಗಿರ್ತಕ್ಕಂತಹ ಸೌಕರ್ಯಗಳು ಮತ್ತು ಪ್ರಕೃತಿ ಇದಕ್ಕೆ ಜೀವನಾಧಾರ. ನಾವೆಲ್ಲಿಂದ ಪಡ್ಕೊಳ್ತೇವೆ ಇವನ್ನೆಲ್ಲ? ಪ್ರಕೃತಿಯಿಂದ. ಈ ನೈಸರ್ಗಿಕ ಸಂಪತ್ತು ಎಲ್ಲ ಜೀವರಾಶಿಗಳನ್ನು ತನ್ನ ಮಡಿಲಿನಲ್ಲಿಟ್ಕೊಂಡು ತಾಯಿಯಂತೆ ಪೋಷಿಸ್ತಾ ಇದೆ ಅಲ್ವಾ. ಮಾನವರಾದ ನಾವು ನಮ್ಮ ಅಜ್ಞಾನ, ದುರಾಸೆ, ದುರಂಗ್ ದುಂದುಗಾರಿಕೆ, ಮೋಜು ಮಸ್ತಿಗಾಗಿ ಇಂತಹ ಅಮೂಲ್ಯವಾದ ಪರಿಸರವನ್ನು ನಾವು ನಾಶ ಮಾಡಿ ಅಸಮತೋಲನ ಉಂಟಾಗಲಿಕ್ಕೆ ಕಾರಣವಾಗಿದ್ದೇವೆ. ಈ ಸುಂದರ ಭೂಮಿ, ಇಲ್ಲಿನ ಜೀವ ಜಲ ಜೀವಜಾಲದ ವ್ಯವಸ್ಥೆ ಅಂದರೆ ಜೀವಿಗಳ ವ್ಯವಸ್ಥೆ ನಾಶವಾ ನಾಶವಾಗಿ ನಮ್ಮ ನಾಶಕ್ಕೆ ನಾವೇ ಪರೋಕ್ಷವಾಗಿ ಇವತ್ತು ಕಾರಣವಾಗ್ತಾವಿದೆ ಕಾರಣವಾಗ್ತಾ ಇದ್ದೇವೆ. ಆದ್ದರಿಂದ ಈ ಸುಂದರವಾದಂಥ ಪರಿಸರದ ಸಂರಕ್ಷಣೆಯ ಜವಾಬ್ದಾರಿ ಸಹ ನಮ್ಮ ಮೇಲಿದೆ ಎನ್ನುವ ಒಂದು ಅರಿವು ಎಲ್ಲರಿಗೂ ತಿಳಿದಿರಬೇಕು. ಈ ಪರಿಸರದಿಂದ ನಮಗೆ ಹೆಚ್ಚಿನ ಅವು ಜ ಅದನ್ನು ರಕ್ಷಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದರೆ ಅದರಿಂದ ನಮಗೆ ಬಹಳಷ್ಟು ಪರೋಕ್ಷವಾಗಿ ನಾವು ಅವುಗಳನ್ನು ಅವುಗಳ ಉಪಯೋಗವನ್ನು ಪಡ್ಕೊಳ್ತಾ ಇದ್ದೇವೆ. ಈ ಪರಿಸರದಲ್ಲಿ ಬದುಕುವ ಹಕ್ಕು ನಮಗೆ ಮಾತ್ರ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿ, ಗಿಡ ಮರ, ಸಕಲ ಜೀವರಾಶಿಗೂ ಇದೆ ಎನ್ನುವುದು ನಮಗೆ ಗೊತ್ತು. ಈ ನಿಟ್ಟನ್ನು ಸ ಚಿಂತಿಸಿ ನಾವು ಈ ಒಂದು ಪಾಠವನ್ನು ಓದಿದಾಗ. ಅಂದರೆ ಬರೀ ಭೂಮಿ ಮೇಲೆ ಬರೀ ನಾವು ಮಾತ್ರ ಇರೋದಲ್ಲ, ಎಲ್ಲ ಜೀವರಾಶಿಗಳು ಎಲ್ಲವೂ ಸಹ ಪರಿಸರಕ್ಕೆ ಸಂಬಂಧಪಟ್ಟಂಥ ನೈಸರ್ಗಿಕ ಸಂಪತ್ತು, ಜೀವರಾಶಿ ಎಲ್ಲವೂ ಸಹ ಇದ್ದಾಗ ಮಾತ್ರ ಪರಿಸರದಲ್ಲಿ ಸಮತೋಲನ ಉಂಟಾಗಲಿಕ್ಕೆ ಸಾಧ್ಯ ಅಂತ ನಾವು ಈ ಪಾಠದಿಂದ ತಿಳ್ಕೊಳ್ಬೋದು ಮಕ್ಕಳು. ನಾನು ಈ ಪಾಠವನ್ನು ಓದ್ತೇನೆ, ನಂತರ ನೀವು ಇದನ್ನು ಗಮನಿಸಿ. ಅರ್ಥ ಆಯ್ತಲ್ಲ? ಎಲ್ಲರೂ ಪೇಜ್ ನಂಬರ್ ಮೂವತ್ತೈದು ತೆಗಿರಿ. ಪರಿಸರ ಸಮತೋಲನ ಪಾಠದ ಹೆಸರು. ಭೂಮಂಡಲದಲ್ಲಿ ಪ್ರತಿಯೊಂದು ಪ್ರಾಣಿಯು ತನಗಿರುವ ಸಂತಾನ ಸಾಮರ್ಥ್ಯವನ್ನು ಬಳಸಿದ್ದರೆ ಇಲ್ಲ ಇಲ್ಲವೇ ಅವುಗಳ ಮರಿಗಳೆಲ್ಲ ಬದುಕಿರುವಂತಾಗಿದ್ದರೆ ಯಾವ ಪ್ರಾಣಿಗೂ ಹೊಟ್ಟೆ ತುಂಬ ಆಹಾರ ಸಿಗುತ್ತಿರಲಿಲ್ಲ. ಐದು ವರ್ಷಕ್ಕೊಮ್ಮೆ ಒಂದು ಮರಿಗೆ ಜನ್ಮ ಕೊಡುವ ಆನೆ ಸಂತತಿ ನಿರ್ಮಿತಿ ನಿರ್ಮಿತಿಯಲ್ಲಿ ಅತಿ ಮಂದಗತಿಯದು ಎಂದು ಪರಿಗಣಿಸಿದೆ. ಹೀಗಿದ್ದರೂ ಆನೆಯ ಎಲ್ಲ ಮರಿಗಳು ಸರಿಯಾಗಿ ಬೆಳೆದು ಐದು ವರ್ಷಕ್ಕೊಮ್ಮೆ ಒಂದು ಮರಿಗೆ ಜನ್ಮ ಕೊಡುತ್ತಾ ಹೋದರೆ ಒಂದು ಶತಮಾನದಲ್ಲಿ ಜಗತ್ತೆಲ್ಲ ಆನೆಮಯವಾಗಿ ಹೋಗುತ್ತಿತ್ತು. ಪ್ರತಿಯೊಂದು ಪ್ರಾಣಿಯೂ ತನ್ನ ವಂಶಜರು ಬಾಳಬೇಕೆಂದು ಹೆಚ್ಚೆಚ್ಚು ಪ್ರಮಾಣದಲ್ಲಿ ಸಂತಾನ ಅಭಿವೃದ್ಧಿ ಮಾಡುತ್ತದೆ. ಇದರಿಂದಾಗಿ ಆಹಾರ ಆಚ್ಛಾದನೆಗಳಿಗಾಗಿ ಸ ಸ್ಪರ್ಧೆ ಏರ್ಪಡುವುದು. ನೋಡಿ ಮಕ್ಕಳು, ಏನು ಗೊತ್ತಾಯಿತು? ಈಗ ಭೂಮಂಡಲ, ಭೂಮಿಯಲ್ಲಿ ಎಲ್ಲ ಪ್ರಾಣಿಗಳಿಗೂ ಸಂತಾನದ ಭಾಗ್ಯ ಇದೆ ಅಲ್ವಾ? ಎಲ್ಲ ಸ ತಮ್ಮ ಮರಿಗಳು, ತಮ್ಮದೇ ಆದಂಥ ಮರಿಗಳನ್ನು ಜನ್ಮ ನೀಡುವಂತಹದ್ದು ಕಂಡು ನೋಡ್ತಾನೆ ಇದ್ವಿ. ಈಗ ಹುಟ್ಟಿದ ಮರಿಗಳೆಲ್ಲ ಬದುಕಿದ್ರೆ ಏನಾಗ್ತಾ ಇತ್ತು? ಎಲ್ಲ ಪ್ರಾಣಿಗಳು ಎಲ್ಲ ಮರಿಗಳು ಹಾಗೆ ಇದ್ದಿದ್ರೆ, ಹುಟ್ಟುಬಿಟ್ಟಿದ್ರೆ ಅವು ಹೊಟ್ಟೆ ತುಂಬ ಆಹಾರ ಸಿಗ್ತಾ ಇರಲಿಲ್ಲ. ಉದಾಹರಣೆಗೆ ಐದು ವರ್ಷಕ್ಕೊಮ್ಮೆ ಒಂದು ಮಗುವಿನ ಒಂದು ಮರಿಗೆ ಜನ್ಮವನ್ನು ಕೊಡುತ್ತೆ ಆನೆ. ಅದು ಹೀಗೆ ತನ್ನ ಪ್ರತಿಯೊಂದು ಆನೆಯು ಎಲ್ಲ ಮರಿಗಳನ್ನು ಸರಿಯಾಗಿ ಬೆಳೆಸಿ ಐದು ವರ್ಷಕ್ಕೊಮ್ಮೆ ಮರಿಗೆ ಜನ್ಮ ಕೊಡ್ತಾ ಹೋದರೆ ಎಷ್ಟೋ ಮಾ ಇಡೀ ಪ್ರಪಂಚದ ಏನಾಗ್ಬಿಡ್ತಾ ಇತ್ತು, ಆನೆಮಯವಾಗ್ತಾ ಇತ್ತು ಅಲ್ವಾ? ಸೊ ಎಲ್ಲ ಪ್ರಾಣಿಗೂ ತನ್ನ ವಂಶಜರು ಬಾಳಬೇಕಂತ ಆಸೆ ಇರುತ್ತೆ, ತಮ್ಮ ಅದಕ್ಕೋಸ್ಕರ ಸಂತಾನವನ್ನು ಅಭಿವೃದ್ಧಿ ಮಾಡ್ತದೆ. ಆದರೆ ತಮ್ಮ ಸ್ಪರ್ಧೆಗಳಿಗೆ, ಆಹಾರದ ಆಚ್ಛಾದನಗಳಿಗಾಗಿ ಸ್ಪರ್ಧೆ ಏರ್ಪಡ್ತದೆ. ಅಲ್ಲಿ ಏನಾಗುತ್ತೆ, ಪ್ರಾಣಿಗಳು ಹೆಚ್ಚಾದಾಗ ತಮ್ಮ ಆಹಾರಕ್ಕಾಗಿ ಅವು ಹೋರಾಟವನ್ನು ಮಾಡಬೇಕಾಗತ್ತೆ. ಸಾಮರ್ಥ್ಯವುಳ್ಳ ವರ್ಗ ಬದುಕಿ ಬಾಳಿದರೆ ಅಸಮರ್ಥ ಗುಂಪು ನಿರ್ಮಾಣವಾಗುತ್ತದೆ. ಆಹಾರವನ್ನು ಪಡೆದುಕೊಳ್ಳಲು ಯಾರು ಯಶಸ್ವಿ ಆಗ್ತಾರೆ, ಯಾರು ಶಕ್ತಿಯುತವಾಗಿರ್ತಾರೆ ಆಹಾರವನ್ನು ಪಡೆದುಕೊಳ್ತಾರೆ. ಇಲ್ಲದೆ ಹೋದಂತಹ ದುರ್ಬಲರು ಆಹಾರ ಇಲ್ಲದೆ ಸಾವನ್ನು ಹೊಂದುತ್ತಾರೆ. ಉದಾಹರಣೆಗೆ ಒಂದು ಪ್ರದೇಶದಲ್ಲಿ ಒಂದು ಉದಾಹರಣೆ ಕೊಡ್ತಾರೆ, ಕುದುರೆ, ಒಂಟೆ, ಜಿರಾಫೆಗಳು ಬದುಕುತ್ತವೆ ಎಂದಿಟ್ಟುಕೊಳ್ಳೋಣ. ಸೊ ಆ ಮೂರು ಪ್ರಾಣಿಗಳು ಹೆಚ್ಚಿನ ಸಂತಾನ ಸಂತಾನ ನಿರ್ಮಾಣ ಮಾಡಿದ್ದರಿಂದ ಅಲ್ಲಿ ಅಲ್ಲಿದ್ದ ಆಹಾರ ಕಡಿಮೆ ಆಗುತ್ತಾ ಹೋಗುತ್ತದೆ ಅಲ್ವಾ? ಹೆಚ್ಚು ಎಲ್ಲ ಪ್ರಾಣಿ, ಕುದುರೆ, ಒಂಟೆ ಮತ್ತು ಜಿರಾಫೆ ಅವೆಲ್ಲ ತಮ್ಮ ಮರಿಗಳನ್ನು ಹಾಕ್ತಾ ಹೋದರೆ ಏನಾಗುತ್ತೆ? ಆಹಾರದ ಕಡಿಮೆ ಆಗುತ್ತೆ. ಜಾಸ್ತಿ ಅವುಗಳ ಸಂತತಿ ಜಾಸ್ತಿ ಆದಂಗೂ ಆಹಾರದ ಕೊರತೆ ಉಂಟಾಗುತ್ತೆ. ಐದಾರು ಅಡಿ ಎತ್ತರದಲ್ಲಿದ್ದ ಪರ್ಣ, ಪರ್ಣ ಅಂದರೆ ಎಲೆಗಳು ತೀರಿದವೆಂದರೆ ಕುದುರೆಗಳು ಹಸಿವೆಯಿಂದ ಬಳಲಿ ಸಾಯುತ್ತವೆ. ನೋಡಿ, ಈಗ ಜಿರಾಫೆ ಒಂಟೆ ಒಂಟೆ ಕುದುರೆ ಒಂಟೆ ಜಿರಾಫೆ, ಇದರಲ್ಲಿ ಫಸ್ಟು ಮೇಲೆ ಇರ್ತಕ್ಕಂಥ ಎಲೆಯನ್ನು ಈ ತನಗೆ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರ ತಿನ್ನುತ್ತೆ ಕುದುರೆ, ಹೌದಾ? ತನ್ನ ಅಡಿ ಎತ್ತ ಎಷ್ಟೇ ಐದಾರು ಅಡಿ ಎತ್ತರ ಎತ್ತರದಲ್ಲಿದ್ದ ಪರ್ಣ ಅಂದರೆ ಎಲೆ, ಅದು ಅದು ಅಷ್ಟು ಮಾತ್ರ ತನಗೆ ಎಷ್ಟು ಸಿಗುತ್ತೋ ಅಷ್ಟು ಸಿಗುತ್ತೆ. ಅದು ಸಿಗಲಿಲ್ಲ ಅಂದರೆ ಏನು ಮಾಡುತ್ತದು? ಸಾಯುತ್ತೆ ಅಲ್ವಾ? ಅದೇ ಉದ್ದ ಕತ್ತುಳ್ಳ ಒಂಟೆ ಜಿರಾಫೆಗಳು ಎತ್ತು ಅದು ಎಂಟು ಹತ್ತು ಅಡಿ ಎತ್ತರದಲ್ಲಿದ್ದಂಥ ಪರ್ಣಗಳನ್ನು ತಿಂದು ಬದುಕುತ್ತೆ. ಯಾಕಂದರೆ ಅವುಗಳ ಕುತ್ತಿಗೆ ಉದ್ದವಾಗಿರುತ್ತೆ. ಅಲ್ಲಿ ಆಹಾರ ತೀರಲು ಒಂಟೆಗೂ ಉಪವಾಸ ಕಟ್ಟಿಟ್ಟಿದ್ದೆ. ನಂತರ ಅದು ಖಾಲಿ ಆದಮೇಲೆ ಅದು ಸಹ ಉಪವಾಸ ಆಗಬೇಕಲ್ವಾ? ಆದರೆ ಜಿರಾಫೆ ಹನ್ನೆರಡು ಅಡಿಗೂ ಎತ್ತರದ ಪರ್ಣವನ್ನು ತಿನ್ನುವಷ್ಟು ಉದ್ದ ಕಾಲು ಗೋಣು ಪಡೆದಿದ್ದರಿಂದ ಆಹಾರ ಸ್ಪರ್ಧೆಯಲ್ಲಿ ಕೊನೆಗೆ ಇದೇ ಸು ವರ್ಗ ಯಶಸ್ವಿಯಾಗುವುದೆಂದು ಒಂದು ಸಿದ್ಧಾಂತ. ಕೊನೆಗೆ ಇಲ್ಲಿ ಯಾರು ಗೆಲ್ತಾರೆ ಎಲೆಗಳನ್ನು ತಿನ್ನುವಲ್ಲಿ ಅಂತ? ಯಾರು ಉದ್ದವಾಗಿದ್ದಾರೆ? ಜಿರಾಫೆ. ಜಿರಾಫೆ ಹತ್ತು ಎಂಟು ಹತ್ತು ಅಡಿ ಒಂಟೆ ತಿಂದರೆ ಜಿರಾಫೆ ಹತ್ತು ಹನ್ನೆರಡು ಅಡಿ ಇರ್ತಕ್ಕಂತಹ ಎಲೆಗಳನ್ನು ತಿನ್ನುವಷ್ಟು ಉದ್ದ ಆಗಿರುತ್ತೆ. ಕೊನೆಗೆ ಗೆಲ್ಲೋದು ಯಾರು ಇಲ್ಲಿ? ಜಿರಾಫೆನೆ. ಇದು ಒಂದು ಸಿದ್ಧಾಂತ ಅಲ್ವಾ? ಸೊ ಈ ಶತಮಾನದಲ್ಲಿ ಪ್ರಾಣಿ ಪರಿಸರಗಳ ಸಂಬಂಧ ಕುಲಂಕುಷವಾಗಿ ಅಭ್ಯಸಿಸಿದ್ದರಿಂದ ಮಾನವನು ಅದರ ಸಂಪೂರ್ಣ ಲಾಭ ಪಡೆದುಕೊಳ್ಳಬಹುದು. ಜಿ ಜಿರಾಫೆ ವರ್ಗದಲ್ಲಿಯೂ ಅತಿ ಸಂತಾನ ಇರುವುದರಿಂದ ಇವುಗಳಲ್ಲೂ ಸ್ಪರ್ಧೆ. ಈಗ ಜಿರಾಫೆ ಬಂತು, ಜಿರಾಫೆಗಳು ಹೆಚ್ಚು ಸಂತತಿಯು ಹೆಚ್ಚಾಗ್ತಾ ಹೋದಂಗೆ ಅವುಗಳಲ್ಲೇ ಸ್ಪರ್ಧೆ. ಇಲ್ಲಿ ಜಿರಾಫೆಗಳು ಎಲ್ಲ ಜಿರಾಫೆಗಳಿಗೂ ಉದ್ದ ಕಾಲು ಉದ್ದ ಗೋಣು ಇರುವುದರಿಂದ ಅವುಗಳಲ್ಲಿ ಸ್ಪರ್ಧೆ. ಕುದುರೆ ಉಂಟು ಒಂಟೆಗಳೊಡನೆ ಇರುವ ಸ್ಪರ್ಧೆಗಿಂತ ತೀಕ್ಷ್ಣ ಅಂತ ಹೇಳ್ಬೋದು. ಎಲ್ಲ ಕುದುರೆ ಮತ್ತು ಒಂಟೆ ಇಲ್ಲ ಅಂದಮೇಲೆ ಜಿರಾಫೆಗಳೆಲ್ಲ ಮರಿಗಳಾಗಿ ಎಲ್ಲವೂ ದೊಡ್ಡವು ಆದಮೇಲೆ ಇವುಗಳಲ್ಲೇ ಸ್ಪರ್ಧೆ ಏರ್ಪಡುತ್ತೆ ಅಲ್ವಾ? ಅದಂತೂ ಮೊದಲಿನ ಸ್ಪರ್ಧೆಗಿಂತ ತೀಕ್ಷ್ಣವಾಗಿರುತ್ತೆ. ಆದ್ದರಿಂದ ಜಿರಾಫೆಗಳಲ್ಲಿಯೇ ಸ್ವಲ್ಪ ಉದ್ದ ಕಾಲು ಗೋಣುಗಳು ಇದ್ದವುಗಳು ವಂಶ ಮುಂದುವರಿಯುವುದೆಂದು, ಉಳಿದವು ಅಳಿದು ಹೋಗುವುದೆಂದು ನಂಬಿದೆ. ಅದರಲ್ಲೂ ಸಹ ಯಾರು ಗೆಲ್ತಾರೆ, ಅದರಲ್ಲಿ ಯಾರು ಎತ್ತರವಾಗಿರ್ತವೆ ಅವು ಗೆಲ್ತವೆ. ಯಾವ ಉದ್ದುದ್ದ ಕಾಲುಗಳನ್ನು ಗೋಣು ಅಂದರೆ ಕುತ್ತಿಗೆಯನ್ನು ಹೊಂದಿರುತ್ತೆ, ಅವು ಗೆಲ್ಲುತ್ತೆ. ಆದರೆ ಆ ಪಿತೃಗಳ ಸಾಧನೆ ವಂಶ ಪರಂಪರವಾಗಿ ಮಕ್ಕಳಿಗೆ ಬರುತ್ತದೆ ಎಂಬುದು ಯಾವುದೇ ಆಧಾರವೂ ಇಲ್ಲ. ಶತಮಾನಗಳಿಂದ ಕನ್ನಡಿಗರು ವೀಳ್ಯ ವೀಳ್ಯ ಚವರ್ಣದಿಂದ ತುಟಿಗಳನ್ನು ಕೆಂಪು ಮಾಡಿಕೊಂಡಿದ್ದರು. ಅವರು ಮಕ್ಕಳು ಕೆಂದುಟಿ ಪಡೆದೇನು ಹುಟ್ಟುವುದಿಲ್ಲ. ಅದರಂತೆ ಇಂದಿನ ಚೀನಿ ಹೆಂಗಳೆಯರು ಶತಮಾನಗಳಿಂದ ತಮ್ಮ ಕಾಲುಗಳನ್ನು ಕೃತಕವಾಗಿ ಕಿರಿದು ಮಾಡಿಕೊಳ್ಳುತ್ತಾ ಬಂದಿದ್ದರು. ಅವರ ಮಕ್ಕಳ ಕಾಲು ಕಿರಿದಾಗೇ ಇಲ್ಲ. ಇದರಂತೆ ಪ್ರಯೋಗಾಲಯದಲ್ಲಿ ಇಲಿಗಳನ್ನು ನೂರು ತಲೆಮಾರಿನವರೆಗೂ ಬಾಲ ಕಡಿದರೂ ಯಾವ ತಲೆಮಾರಿನ ಇಲಿಗಳು ಬಾಲವಿಲ್ಲದೆ ಜನಿಸಲೇ ಇಲ್ಲ. ಬಹಳ ಆಳವಾದ ಸಂಶೋಧನೆಯ ನಂತರ ಇಡೀ ಉತ್ತರ ಉತ್ತರ ಕಂಡುಹಿಡಿಯಲಾಗಿದೆ. ಇದಕ್ಕೆ ಉತ್ತರ ಕಂಡುಹಿಡಿಯಲಾಗಿದೆ. ಪ್ರತಿಯೊಂದು ಪ್ರಾಣಿಯ ವ್ಯಕ್ತಿತ್ವವನ್ನು ಅದರ ಪ್ರತಿಯೊಂದು ಜೀವಾಣುವಿನಲ್ಲಿ ಇರುವ ಕ್ರೋಮೋಜೋಮ್ಗಳು ನಿಯಂತ್ರಿಸುತ್ತವೆ. ಸೊ ಇಲ್ಲಿ ಏನಾಗುತ್ತೆ, ಏನು ಏನು ಹೇಳ್ತಾ ಇದ್ದಾರೆ ಅಂದರೆ, ಗೋಣುಗಳು ಇಲ್ಲಿಯೂ ಸಹ ಜ ಒಂಟೆಗಳ ನಡುವೆ ಹೋರಾಟ ನಡಿಬೋದು. ಅದರಲ್ಲಿ ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅವ್ರು ನಿಲ್ತಾರೆ. ಹಾಗಂತೇಳಿ ತಮ್ಮ ಅಪ್ಪ ಅಮ್ಮ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಮುಂದೆ ಹುಟ್ಟುವ ಮಕ್ಕಳು ಸ್ಟ್ರಾಂಗ್ ಆಗಿರಬೇಕು ಅಂತ ಏನಿಲ್ಲ. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಹಿಂದಿನ ಕಾಲದಲ್ಲಿ ಕನ್ನಡಿಗರು ತಮ್ಮ ಮಕ್ಕಳ ತುಟಿ ಕೆಂಪಾಗಿರಲಿ ಅಂತೇಳಿ ವೀಳ್ಯ ಚವರ್ಣವನ್ನು ತುಟಿಗೆ ಹಚ್ತಾ ಇದ್ರು.
ವೀಳೆಯನ್ನು ಜಗದು, ಯಾಕಂದರೆ ಅವ್ರ ತುಟಿ ಕೆಂಪಾಗ ಹಾಗಂತೇಳಿ ಹುಟ್ಟುವ ಮಕ್ಕಳ ತುಟಿಗಳೆಲ್ಲ ಕೆಂಪಾಗಿರಲ್ಲ. ಅದೇ ಥರ ಚೀನಿಯರು ಏನು ಮಾಡ್ತಾಯಿದ್ರು, ಹೆಣ್ಮಕ್ಳು ತಮ್ಮ ಕಾಲುಗಳನ್ನು ಕೃತಕವಾಗಿ ಚಿಕ್ಕದು ಮಾಡ್ಕೊಳ್ಬೇಕು ಅಂತ ಅದನ್ನು ಚೈನಾಗಿ ಕಟ್ಕೊಳ್ತಾ ಇದ್ರಂತೆ. ಸೊ ಆ ಹುಟ್ಟಿದ ಮಕ್ಳ ಕಾಲೆಲ್ಲ ಚಿಕ್ಕ ಚಿಕ್ಕದಾಗ್ತಾ ಇತ್ತಾ? ಇಲ್ಲ. ಅದೇ ಥರ ಇನ್ನೊಂದು ಉದಾಹರಣೆ ಕೊಡ್ತಾರೆ, ಇಲಿಗಳಿಗೆ ನೂರು ತಲೆಮಾರಿನವರೆಗೂ ಬಾಲ ಕಡಿದ್ರಂತೆ, ಇಲಿ ಬೆಳೆ ಬಾಲ ಬೆಳಿಬಾರ್ದು ಅಂತ. ಅದರ ಹುಟ್ಟುವ ಮಕ್ಕಳದೆಲ್ಲ ಹುಟ್ಟುವ ಇಲಿಗಳ ಬಾಲ ಇಲ್ಲದೆ ಹುಟ್ಟುತ್ತಾ ಇತ್ತಾ? ಇಲ್ಲ ತಾನೆ. ಹೀಗೆ ಸಂಶೋಧನೆಯಿಂದ ಗೊತ್ತಾದ ಮೇಲೆ ಅಲ್ಲಿ ಜೀನುಗಳನ್ನು, ಕ್ರೋಮೋಸೋಮುಗಳನ್ನು ನಿಯಂತ್ರಿಸುತ್ತವೆ ಹೊರತು ಜೀವಾಣುವಿನಲ್ಲಿರುವ ಕ್ರೋಮೋಸೋಮುಗಳು ಅವರ ವ್ಯಕ್ತಿತ್ವವನ್ನು ನಿಯಂತ್ರಿಸುತ್ತವೆ ಅನ್ನೋದು ಗೊತ್ತಾಯಿತು. ಸೊ ಹೀಗೆ ಪರಿಸರದಲ್ಲಿ ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅವರು ಮಾತ್ರ ಉಳಿಲಿಕ್ಕೆ ಸಾಧ್ಯ, ಇಲ್ಲಾಂದರೆ ನಂತರ ಇಲ್ಲಿ ಉಳಿಯಲಿಕ್ಕೆ ಆಗೋದಿಲ್ಲ ಅನ್ನುವುದು ಈ ಒಂದು ಪಾಠದ ಆಶಯ ಆಗಿರುತ್ತೆ. ಅಂದರೆ ಪರಿಸರದಲ್ಲಿ ನಾವು ಎಷ್ಟು ಪ್ರಾಣಿಗಳಂತೆ ಸಸ್ಯಗಳೂ ಸಹ ವಂಶ ಮುಂದುವರಿಯಬೇಕೆಂದು ಪ್ರಯತ್ನಿಸುವ ವರ್ಗಕ್ಕೆ ಸೇರಿವೆ ಅಲ್ವಾ. ಕೀಟ, ವಾಯು, ನೀರು ಮೊದಲಾದವುಗಳ ಮೂಲಕ ಬೀಜಗಳನ್ನು ವಿತರಣೆ ಮಾಡುತ್ತವೆ. ಯಾವುವು? ಸಸ್ಯಗಳು. ಈ ಬೀಜಗಳು ಎಲ್ಲ ಭೂಜಲ ಪ್ರದೇಶದಲ್ಲಿ ಹರಡಿಕೊಂಡರೂ ಅವು ತಮಗೆ ಅನುಕೂಲವಾದ ವಾತಾವರಣ ದೊರೆತರೆ ಮಾತ್ರ ಬೆಳವಣಿಗೆ ಹೊಂದುತ್ತವೆ. ವಿಪುಲವಾದ ನೀರು, ಆರ್ದ್ರತೆ ಇರುವಲ್ಲಿ ದಟ್ಟವಾದ ಕಾಡು ಬೆಳೆದರೆ ಬಯಲು ಪ್ರದೇಶದಲ್ಲಿ ಜಾಲಿ ಗಿಡಗಳೇ ವೃಕ್ಷರಾಜಿ ಎನಿಸಿಕೊಳ್ಳುತ್ತವೆ. ಇವೇ ಇವೇ ಬೀಜಗಳು ಮರುಭೂಮಿ, ರಸ್ತೆ, ಕಟ್ಟಡಗಳ ಮೇಲೆ ಬಿದ್ದರೆ ಅವುಗಳ ಬೆಳವಣಿಗೆ ಅವಕಾಶವೇ ದೊರೆಯೋದಿಲ್ಲವಾದ್ದರಿಂದ ನಾಶವಾಗುತ್ತವೆ. ನೋಡಿ, ಇದೆಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿದೆ. ಈಗ ವಾಯು, ನೀರು, ಈ ಸಸ್ಯಗಳಿಗೂ ಸಹ ಗಾಳಿ, ನೀರು ಎಲ್ಲ ಬೇಕಲ್ವಾ. ಸೊ ಇವು ಈ ಬೀಜಗಳು ಎಲ್ಲ ಭೂಪ್ರದೇಶದಲ್ಲಿ ಎಲ್ಲ ಕಡೆ ಆದರೆ ಬೆಳೆಯಲ್ಲ. ಎಲ್ಲೇ ತಮಗೆ ಸರಿಯಾದ ಪ್ರಮಾಣದಲ್ಲಿ ನೀರು, ಆರ್ದ್ರತೆ ಎಲ್ಲಿ ಸಿಗುತ್ತೋ ಅಲ್ಲಿ ಮಾತ್ರ ಬೆಳೆಯುತ್ತೆ. ಕಾಡು ಎಲ್ಲ ಕಡೆನೂ ಇರಲ್ಲ. ಎಲ್ಲಿ ವಿಪುಲವಾದಂಥ ನೀರು ಇರುತ್ತೆ, ಆರ್ದ್ರತೆ ಇರುತ್ತೆ, ಅಲ್ಲಿ ಕಾಡು ಬೆಳೆಯುತ್ತೆ. ಅದೇ ನೀವು ಬಯಲುಸೀಮೆ ಕಡೆ ನೋಡಿ, ಜಲಿ ಜಾಲಿ ಗಿಡಗಳೇ, ಮುಳ್ಳಿನ ಗಿಡಗಳೇ ಜಾಸ್ತಿ. ಯಾಕಂದರೆ ಅಲ್ಲಿ ಮರುಭೂಮಿ, ಅಲ್ಲಿ ನೀರು ಸರಿಯಾಗಿ ಸಿಗೋದಿಲ್ಲ, ಸಣ್ಣ ಸಣ್ಣ ಮ ಗಿಡ ಮರಗಳು ಸಿಗುತ್ತವೆ. ಅದೇ ನೀವು ಮರುಭೂಮಿಯಲ್ಲಿ ಹೋಗಿ ಬೀಜಗಳನ್ನು ಅಥವಾ ರಸ್ತೆ ಮೇಲೆ, ಮನೆ ಮೇಲೆ ಏನಾದರೂ ಬಿಸಾಕಿದ್ರೆ ಅಥವಾ ಅಲ್ಲಿ ನೆಟ್ಟರೆ ಬೆಳೆಯುತ್ತಾ? ಇಲ್ಲ, ಅಲ್ಲಿ ಅವಕಾಶನೇ ಇರೋಲ್ಲ. ಅವಾಗ ಏನಾಗ್ತವೆ? ಆ ಬೀಜಗಳು ನಾಶವಾಗ್ತವೆ. ಎಲ್ಲಿ ತನಗೆ ಮನುಷ್ಯನೇ ಆಗಲಿ, ಪ್ರಾಣಿಗಳಿಗೆ ಆಗಲಿ ಅಥವಾ ಸಸ್ಯಗಳಿಗೆ ಆಗಲಿ ಅಲ್ಲಿ ತನಗೆ ಸರಿ ಹೋಗುವಂಥ ವಾತಾವರಣ ಇರುತ್ತೆ, ಎಲ್ಲ ತನಗೆ ಬೇಕಾಗಿರುವಂಥ ವಸ್ತುಗಳು ಸಿಗುತ್ತೆ, ಅವಾಗ ಮಾತ್ರ ಅದು ಉಳಿಯಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಅದು ಉಳಿಯೋಕ್ಕೆ ಆಗಲ್ಲ ಅನ್ನುವುದೇ ಈ ಒಂದು ಪ್ಯಾರಾಗ್ರಾಫಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಮಕ್ಕಳ ಮುಂದೆ ಏನು ಇದೆ ಅನ್ನೋದನ್ನು ನೆಕ್ಸ್ಟ್ ತರಗತಿಯಲ್ಲಿ ವಿವರಣೆ ಮಾಡ್ತೇನೆ. ಸೊ ಈಗ ನಾವೇನನ್ನು ಕಲ್ತ್ವಿ ಈ ದಿನ ಈ ದಿನ ನಾವು ಈ ಪಾಠವನ್ನು ಬರೆದಂತಹ ಕ ಲೇಖಕರ ಬಗ್ಗೆ ತಿಳ್ಕೊಂಡ್ವಿ, ಹಾಗೂ ಪರಿಸರ ಎಷ್ಟು ಮುಖ್ಯವಾಗಿರ್ತಕ್ಕಂಥದ್ದು, ಈ ಪರಿಸರದಲ್ಲಿ ಉಳಿಯುವಂತಹ ಪ್ರಾಣಿ ಪಕ್ಷಿಗಳು ಯಾವುದು ಅನ್ನುವುದನ್ನು ನಾವು, ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅವ್ರು ಮಾತ್ರ ಉಳಿತಾರೆ, ಯಾರಿಗೆ ಎಲ್ಲ ಅವಶ್ಯಕ ಬೆಳೀಲಿಕ್ಕೆ ಏನೇನು ಬೇಕೋ ಅದು ಸಿಕ್ಕರೆ ಮಾತ್ರ ಅದು ಉಳಿಯುತ್ತೆ. ನಂತರ ಇಲ್ಲದೇ ಇದ್ದರೆ, ಅದಕ್ಕೆ ಸಿಗದೇ ಇದ್ದರೆ, ಆ ಸಸ್ಯ ಆಗಿರ್ಬೋದು, ಪ್ರಾಣಿ ಅದು ಸಿಗದೇ ಇದ್ದರೆ ಅದು ನಾಶ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ನಾನು ಮುಂದೆ ಏನು ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ಮುಂದಿನ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಸೊ ನೀವು ಏನು ಮಾಡಬೇಕೀಗ, ಈ ಪಾಠವನ್ನು ನಾನು ಮಾಡಿರೋ ಪಾಠವರೆಗೂ ಸಹ ನೀವು ಎರಡು ಮೂರು ಬಾರಿ ಆ ಪಾಠವನ್ನು ಓದುವುದನ್ನು ಮೊದಲು ಕಲ್ತ್ಕೊಳ್ಳಿ. ಅರ್ಥ ಆಯ್ತಲ್ಲ? ಅಕ್ಷರಗಳನ್ನು ಅಭ್ಯಾಸ ಮಾಡಿ, ಸುಂದರವಾಗಿ ಬರೆಯುವುದು, ಸರಿಯಾಗಿ ಬರೆಯುವುದು, ತಪ್ಪಿಲ್ಲದೆ ಬರೆಯುವುದು ಮತ್ತು ಅಕ್ಷರಗಳನ್ನು ದುಂಡಾಗಿ ಬರೆಯುವಂತಹ ಅಭ್ಯಾಸವನ್ನು ನೀವು ಮಾಡಿದ್ರೆ ನಿಮಗೆ ಕನ್ನಡ ಈಸಿಯಾಗಿ ಬರುತ್ತೆ ಮತ್ತು ನೀವು ಓದಿರ್ತಕ್ಕಂತಹ ಪಾಠವೂ ಸಹ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಈ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮುಂದಿನ ತರಗತಿಯಲ್ಲಿ ಇದನ್ನ ವಿವರಣೆಯನ್ನು ನೀಡ್ತೇನೆ. ಅಲ್ಲಿಯವರೆಗೂ ಸಹ ಧನ್ಯವಾದಗಳು. Thank you. Good bye.